ಒಮ್ಮೆ ಚಿಕನ್ಗೆ ಜಾಸ್ತಿ ಈರುಳ್ಳಿಯನ್ನು ಹಾಕಿ ಬೇಯಿಸಿ ನೋಡಿ ಎಷ್ಟು ಸೂಪರ್ ಆಗ್ತದೆ ಅಂದರೆ, ಸಿಂಪಲಾಗಿ ಬೇಗನೆ ಹಾಗೆಯೇ ಡಬಲ್ ರುಚಿಯಾಗಿ ಚಿಕನ್ ರೆಸಿಪಿ ಮಾಡಬೇಕು ಅಂತಿರುವವರು ಒಮ್ಮೆ ಇದನ್ನು ಟ್ರೈ ಮಾಡಿ. ಅದಕ್ಕೆ ಇಲ್ಲಿ ತಗೊಂಡಿದ್ದೇನೆ ಚಿಕನನ್ನು ಚೆಂದ ಮಾಡಿ ತೊಳೆದೆಲ್ಲ ಸೈಡಿಗಿಡುವ. ಈಗ ಇದಕ್ಕೆ ಮಸಾಲೆಗೆ ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಒಂದು 2-3 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ಹಾಗೆಯೇ ಒಂದು 2-3 ಈರುಳ್ಳಿ, ನಾನಲ್ಲಿ ಅಷ್ಟು ಚಿಕನ್ ತೋರಿಸಿದ್ದೇನಲ್ಲ ಅದಕ್ಕೊಂದು 2-3 ಈರುಳ್ಳಿಯನ್ನು ಕಟ್ ಮಾಡಿದ್ದೇನೆ. ಅಂದರೆ ತುಂಬ ದೊಡ್ಡದಿಲ್ಲ, ಹದಾ ಸೈಜಿದ್ದು 3 ಈರುಳ್ಳಿ ತಗೊಂಡಿದ್ದೇನೆ. ನೈಸಾಗಿ ಕಟ್ ಮಾಡಬೇಕು ಅಂತಿಲ್ಲ, ಈ ರೀತಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದರೆ ಆಯಿತು. ಆನಂತರ ಈ ತುಪ್ಪದಲ್ಲಿ ಈರುಳ್ಳಿಯನ್ನು ಸ್ವಲ್ಪ ಮಿಕ್ಸ್ ಮಾಡಿ ಸ್ವಲ್ಪ ಬೇಯಿಸಬೇಕು. ಫ್ರೈ ಆಗಬೇಕು ಅಂತಿಲ್ಲ, ಏನು ಕೆಂಪಾಗಿ ಆಗಬೇಕು ಅಂತಿಲ್ಲ, ಈ ಈರುಳ್ಳಿ ಬೇಯಬೇಕು. ಲೋ ಫ್ಲೇಮಲ್ಲಿ ಹಾಗೇನೆ ಬೇಯಲಿಕ್ಕೆ ಬಿಟ್ಟರೂ ಆಗ್ತದೆ, ಅಥವಾ ಮಿಕ್ಸ್ ಮಾಡ್ತಾ ಮಾಡ್ತಾನು ಬೆಂದರೆ ಆಯಿತು. ನೋಡಿ, ಇಷ್ಟು ಈರುಳ್ಳಿ ಬೆಂದಿದೆ. ಈಗ ಈ ಈರುಳ್ಳಿ ಸ್ವಲ್ಪ ತಣ್ಣಗೆ ಆಗಲಿ, ಅಥವಾ ಇದನ್ನು ಸೈಡಿಗೆ ಎತ್ತಿಟ್ಟರು ನಡೀತದೆ.
ಹಾಗೆಯೇ ಪಾತ್ರೆಯಲ್ಲಿ ತಣ್ಣಗೆ ಆಗಲಿಕ್ಕೆ ಬಿಟ್ಟರೆ ತುಪ್ಪ ಎಲ್ಲ ಎಳ್ಕೊಳ್ತದೆ, ಅದಕ್ಕೆ ಆ ತುಪ್ಪ ಬೇಕು ನಮಗೆ, ಅದಕ್ಕೆ ಹಾಗೇನೆ ಇರಲಿ ಅಂತ ಸೈಡಿಗೆ ಎತ್ತಿಟ್ಟರು ಆಗ್ತದೆ. ಈರುಳ್ಳಿ ಸ್ವಲ್ಪ ತಣ್ಣಗೆ ಆಗಬೇಕು. ಆನಂತರ ಈರುಳ್ಳಿ ತಣ್ಣಗಾದ ನಂತರ ಇಲ್ಲಿ ನಾವು ಮಿಕ್ಸಿ ಜಾರಿಗೆ ಹಾಕಿಟ್ಟಿದ್ದೇವಲ್ಲ ಈ ಈರುಳ್ಳಿ, ಇದಕ್ಕೆ ಒಂದು 2 ಕಾಯಿಮೆಣಸು ಹಾಕಿದರೆ ಸಾಕು, ಫ್ಲೇವರಿಗೋಸ್ಕರ, ಖಾರಕ್ಕೋಸ್ಕರ ಅಲ್ಲ, 2 ಸಾಕಾಗ್ತದೆ. ಆನಂತರ ಒಂದು ತುಂಡು ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಒಂದು 10-12 ಎಸಳು ಹಾಕ್ಬೋದು. ಆನಂತರ ಇದಕ್ಕೆ ಕಾಳು ಮೆಣಸು ಮೇಯ್ನಾಗಿ ಹಾಕುವಂಥದ್ದು, ಇದಕ್ಕೆ ಕಾಳು ಮೆಣಸು. ಕಾಳು ಮೆಣಸು ನಾನಿಲ್ಲಿ 2 ಸ್ಪೂನಷ್ಟು ಹಾಕ್ತಾ ಇದ್ದೇನೆ. ಖಾರಕ್ಕೆ ಹಾಕೋದು ಕಾಳು ಮೆಣಸು, ಹಾಗಾಗಿ ಕಾಯಿ ಮೆಣಸು ಒಂದು ಫ್ಲೇವರಿಗೆ ಕಾಯಿ ಮೆಣಸು 2 ಹಾಕಿದರೆ ಸಾಕಾಗ್ತದೆ. ಆನಂತರ ಕಾಳು ಮೆಣಸು ಹಾಕಿದ ನಂತರ ಒಂದು ಅರ್ಧ ಸ್ಪೂನಷ್ಟು ಸೋಂಪು, ಬಡೆ ಸೊಪ್ಪು ಹೇಳ್ತೇವಲ್ಲ ಅದು. ಆನಂತರ ಒಂದು ಸ್ವಲ್ಪ ಒಂದು 7-8 ಎಲೆ ಪುದೀನ ಎಲೆ ಹಾಕ್ಕೊಂಡಿದ್ದನ್ನು ನೀರು ಹಾಕದಿದ್ದನ್ನು ಹಾಗೇನೆ ಗ್ರೈಂಡ್ ಮಾಡಲಿಕ್ಕೆ, ನೀರು ಹಾಕಲಿಕ್ಕಿಲ್ಲ, ಈರುಳ್ಳಿದೆ ಇದು ನೀರು ಸಾಕಾಗ್ತದೆ. ಇದು ಮಾತ್ರ ಈರುಳ್ಳಿ ನೀರು ಬಿಡುವುದಿಲ್ಲ, ಯಾಕೆಂದರೆ ನಾವು ಬೇಯಿಸಿದೆ ಅಲ್ವಾ, ಹಾಗಾಗಿ ಅದೇ ಸಾಕಾಗ್ತದೆ. ಗ್ರೈಂಡ್ ಮಾಡಿಟ್ಟರೆ ಆಯಿತು. ಈಗ ನೋಡಿ, ಇಷ್ಟು ತುಪ್ಪ ಇದೆ ಪಾತ್ರೆಯಲ್ಲಿ. ಇದೇ ತುಪ್ಪಕ್ಕೆ ನಾನು ಒಂದು ಈರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ತುಪ್ಪ ಕಡಿಮೆ ಇದ್ದರೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ, ನಾನು ಹಾಕುವುದಿಲ್ಲ. ಈ ಈರುಳ್ಳಿಯನ್ನು ಹಾಕಿ ಇದು ಸ್ವಲ್ಪ ಬಣ್ಣ ಬರಬೇಕು. ಈ ಬಣ್ಣ ಬಂದ ನಂತರ ಇದಕ್ಕೊಂದು 2 ಟೊಮೆಟೊ ಹಾಕ್ತಾ ಇದ್ದೇನೆ. ಟೊಮೆಟೊವನ್ನು ಚೆನ್ನಾಗಿ ಸಾಫ್ಟ್ ಆಗುವವರೆಗೆ ಇದನ್ನು ಇದೇ ರೀತಿ ಫ್ರೈ ಮಾಡಬೇಕು. ಟೊಮೆಟೊ ಸಾಫ್ಟ್ ಆಗಬೇಕು. ಟೊಮೆಟೊ ಸಾಫ್ಟ್ ಆದ ನಂತರ ಒಂದು ಸ್ವಲ್ಪ ಅರಶಿನ ಹಾಕ್ಕೊಂಡು ಮಿಕ್ಸ್ ಕೊಟ್ಟು, ಆನಂತರ ಇಲ್ಲಿ ಚಿಕನ್ ಇಟ್ಟಿದ್ದೇವಲ್ವ, ಆ ಚಿಕನ್ ಕೂಡ ಹಾಕ್ಕೊಂಡು ಚೆನ್ನಾಗಿ ಒಮ್ಮೆ ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಟ ನಂತರ ತಕ್ಷಣ ಈ ಗ್ರೈಂಡ್ ಮಾಡಿಟ್ಟ ಮಸಾಲೆ ಉಂಟಲ್ಲ, ಈ ಈ ಮಸಾಲೆಯನ್ನು ಇದಕ್ಕೆ ಸೇರಿಸಿ ಒಂದು 2 ನಿಮಿಷ ಈ ಮಸಾಲೆ ಜೊತೆಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಒಂದು 2 ನಿಮಿಷ ಮುಚ್ಚಿಟ್ರು ನಡೀತದೆ. ಆನಂತರ ಇದಕ್ಕೆ ಉಪ್ಪು ಹಾಕ್ಕೊಂಡು ಉಪ್ಪು ಎಲ್ಲ ಮಿಕ್ಸ್ ಆಗುವವರೆಗೆ ಚೆನ್ನಾಗಿ ಮಿಕ್ಸ್ ಕೊಟ್ಟು
ಇಲ್ಲಿ ಮಸಾಲೆ ಮಿಕ್ಸ್ ಮಾಡಿದ್ದು ಮತ್ತು ಉಪ್ಪು ಹಾಕಿದೆಲ್ಲ ವಿಡಿಯೋ ಮಿಸ್ ಆಗಿದೆ. ಉಪ್ಪೆಲ್ಲ ಹಾಕ್ಕೊಂಡು ಮಿಕ್ಸ್ ಕೊಟ್ಟ
ನಂತರ ಹಾಗೆಯೇ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಇದನ್ನು ಹಾಗೆಯೇ ಬೇಯಿಸಬೇಕು. ಯಾಕೆಂದರೆ ಚಿಕನ್ ನೀರು ಬಿಡ್ತದಲ್ವ, ಅದಕ್ಕೋಸ್ಕರ ಮೊದಲಿಗೆನೆ ನೀರು ಹಾಕಲಿಕ್ಕಿಲ್ಲ, ಅದಕ್ಕೆ ಹಾಗೆಯೇ ಬೇಯಿಸುವಂಥದ್ದು. ಬೇಕಾದರೆ ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲಿ ಬೇಯಿಸ್ಬೋದು. ಹೈ ಫ್ಲೇಮಲ್ಲಿ ಇಟ್ಟರೆ ಹತ್ರನೇ ಇದ್ದು ನೋಡ್ಕೋಬೇಕಾಗ್ತದೆ, ಮಸಾಲೆ ಜೊತೆಗೆ ಚಿಕನ್ ಇಟ್ಟದ್ದು ತಳ ಅಂಟಬಾರ್ದು ಅಂತ. ನೋಡಿ, ಇಷ್ಟು ನೀರು ಬಿಟ್ಟಿರ್ತದೆ ಸ್ವಲ್ಪ 5 ನಿಮಿಷದಲ್ಲೇ. ಆ ನಂತರ ನಿಮಗೆ ಗ್ರೇವಿ ಅಂತ ಬೇಕಾದರೆ ಒಂದು ಮಿಕ್ಸಿ ತೊಳೆದ ನೀರು ಸ್ವಲ್ಪ ಹಾಕ್ಬೋದು. ತುಂಬ ಡ್ರೈಯಾಗಿ ಬೇಕು ಅಂತಿದ್ರೆ ಮಿಕ್ಸಿ ತೊಳೆದ ನೀರು ಸ್ವಲ್ಪನೇ ಸ್ವಲ್ಪ ಹಾಕ್ಕೊಳ್ಳಿ, ಒಂದು 2 ಸ್ಪೂನಷ್ಟು. ಗಸಿ ಗಸಿ ಗ್ರೇವಿ ಥರ ಬೇಕು ಅಂತಿದ್ರೆ ಅನ್ನಕ್ಕೆ ಅಥವಾ ಏನಾದರೂ ಇಡ್ಲಿ ಎಲ್ಲ ತಿನ್ನೋದಾದರೆ ಸ್ವಲ್ಪ ಗ್ರೇವಿ ಬೇಕಾದ್ರೆ ಸ್ವಲ್ಪ ಮಿಕ್ಸಿ ತೊಳೆದ ನೀರನ್ನು ಹಾಕ್ಬೋದು.
ನೀರೆಲ್ಲ ಹಾಕಿದ ನಂತರ ಇದು ಚಿಕನನ್ನು ಬೇಯಿಸಿದರೆ ಆಯಿತು. ನಿಮಗೆ ಎಷ್ಟು ಬೇಯಬೇಕು ಅಷ್ಟು ಬೇಯಿಸಿದರೆ ಆಯಿತು. ನೋಡಿ, ನಾನು ಈ ರೀತಿ ಗ್ರೇವಿ ಇಟ್ಟಿದ್ದೇನೆ. ಇನ್ನು ನಿಮಗೆ ಡ್ರೈ ಬೇಕಾದರೆ ಓಪನ್ ಇಟ್ಟಿದ್ದನ್ನು ಇನ್ನೂ ಡ್ರೈ ಮಾಡ್ಬೋದು. ಕೊನೆಗೆ ಒಂದು ಹುಳಿಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಲಿಂಬೆ ರಸವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಆಯಿತು. ಇದು ಇನ್ನೂ ತಿಕ್ಕಾಗ್ತದೆ ಇದು, ಯಾಕೆಂದರೆ ಈರುಳ್ಳಿ ಪೇಸ್ಟ್ ಮಾಡಿದಲ್ವ, ಹಾಗಾಗಿ ತಿಕ್ಕಾಗ್ತದೆ ತಣ್ಣಗಾಗುವಾಗ. ಗ್ರೇವಿ ಬೇಡ ಅಂತ ಇದ್ದರೆ ಇದನ್ನು ಡ್ರೈ ಕೂಡ ಮಾಡ್ಬೋದು. ಇನ್ನೂ ಸ್ವಲ್ಪ ಹೊತ್ತು ಓಪನ್ ಇಟ್ಟು ಕುದಿಸಿದರೆ ಇದು ಡ್ರೈ ಆಗ್ತದೆ. ಇನ್ನೂ ಕೂಡ ದಪ್ಪವಾಗಿ ಚಿಕನಿಗೆ ಅಂಟ್ತದೆ. ನನಗೆ ಇವತ್ತು ಚಪಾತಿಗೆ ಹಾಗಾಗಿ ಸ್ವಲ್ಪ ಇಷ್ಟು ಗಸಿ ಗಸಿ ಇರಲಿ ಅಂತ. ಇನ್ನು ತಣ್ಣಗಾಗುವಾಗ ಇನ್ನೂ ಕೂಡ ಇದು ಗಸಿ ಆಗ್ತದೆ. ನೋಡಿ, ಸ್ವಲ್ಪ ಬಿಸಿ ಆರುವಾಗ ಹೇಗೆ ಬಂದಿದೆ ಅಂತ. ತುಂಬಾ ಒಳ್ಳೆ ಮನೆಯೆಲ್ಲ ಪರಿಮಳ ಬರ್ತಾ ಉಂಟು. ಹೊರಗಿದ್ದವರು ಇವತ್ತೆಂತ ಸ್ಪೆಷಲ್ ಅಂಥದ್ದು ಒಳ್ಳೆ ರೆಸ್ಟೋರೆಂಟ್ ಪರಿಮಳ ಬರ್ತಾ ಉಂಟು ಅಂತ ಹೇಳ್ತಿದ್ರು. ಕೊನೆಗೆ ಬೇಕಾದ್ರೆ ಕೊತ್ತಂಬರಿ ಸೊಪ್ಪು ಕೂಡ ಉದುರಿಸ್ಬೋದು. ನಾನಿಲ್ಲಿ ಈರುಳ್ಳಿ ಮತ್ತು ಆ ಕಾಳು ಮೆಣಸು ಗ್ರೈಂಡ್ ಮಾಡಿದ್ದೇವಲ್ಲ, ಆ ತುಪ್ಪದಲ್ಲಿ ಬೆಂದಂಥ ಈರುಳ್ಳಿ ಅದರದ್ದೇ ಫ್ಲೇವರ್ ಒಳ್ಳೆ ಘಮ್ ಅಂತ ಮೂಗಿಗೆ ಹೊಡಿತಾ ಇದೆ. ಚಪಾತಿ ಮತ್ತು ಪರೋಟಕ್ಕಂತೂ ಸಖತ್ ಸೂಪರ್. ನಾನಿಲ್ಲಿ ಇದಕ್ಕೆ ಚಪಾತಿ ಮಾಡಿದ್ದೇನೆ, ಹಾಗಂತ ಅನ್ನಕ್ಕೂ ಒಳ್ಳೆಯದಾಗ್ತದೆ, ವೈಟ್ ರೈಸಿಗೆ ಸೂಪರ್ ಆಗ್ತದೆ. ಚಿಕನ್ ಈಗ ನೋಡಿ ಎಷ್ಟು ಮಂದವಾಗಿದೆ ಅಂತ, ಚಿಕನ್ ಚೆನ್ನಾಗಿ ಗಸಿ ಎಲ್ಲ ಚಿಕನಿಗೆ ಅಂಟುಕೊಂಡು ತುಂಬಾ ಟೇಸ್ಟಾಗಿ ಬಂದಿತ್ತು. ಒಮ್ಮೆ ಇದೇ ರೀತಿ ಟ್ರೈ ಮಾಡಿ, ಈರುಳ್ಳಿಯನ್ನು ಬೇಯಿಸಿ ಚಿಕನ್ ಮಾಡಿ ನೋಡಿ, ತುಂಬಾ ಸೂಪರ್ ಆಗ್ತದೆ. ನಿಮಗೆಲ್ರಿಗೂ ಖಂಡಿತ ಇಷ್ಟ ಆಗ್ಬೋದು ಅಂತ.